ನಮಸ್ಕಾರ ವೀಕ್ಷಕರೇ, ಧನಸ್ಸು ರಾಶಿಯವರಿಗೆ ಜನವರಿ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಇದೇ ನಡೆಯುತ್ತದೆ. ನಿಮ್ಮ ಮನೆಯಲ್ಲಿ ಅದೃಷ್ಟದ ಬಾಗಿಲು ತೆರೆಯುವಂತಹ ಸರಿಯಾದ ಕ್ರಮ ಮತ್ತು ಸರಿಯಾದ ರೀತಿಯಲ್ಲಿ ದೇವರ ಒಂದು ಪ್ರತ್ಯಕ್ಷತೆ ನಿಮಗೆ ತಿಳಿದುಕೊಳ್ಳೋಕೆ ಸಾಧ್ಯವಾಗುತ್ತೆ. ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮ್ಮ ಜೀವನದಲ್ಲಿ ಆಗತಕ್ಕಂತಹ ಬದಲಾವಣೆಯನ್ನು ನೀವು ಸ್ಪಷ್ಟವಾಗಿ ಕಂಡುಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ರಾಶಿ ಚಕ್ರದವರ ಭವಿಷ್ಯ ಬಾಳು ಬೆಳಕಾಗುವಂತಹ ಸಮಯ ಇದಾಗಿರೋದ್ರಿಂದ ಜನವರಿ ತಿಂಗಳು ನಿಮಗೆ ಅದ್ಭುತವಾಗಿರುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಈ ಸಮಯದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ದೇವರ ಅನುಗ್ರಹ ಆಶೀರ್ವಾದ ಸುಲಭವಾಗಿ ಸಿಗುವಂತಹ ಸಮಯವಾಗಿದೆ. ನಿಮ್ಮ ಜೀವನದಲ್ಲಿ ಒಂದು ಮಹತ್ವಪೂರ್ಣ ಸವಾಲಿಗೆ ಒಡ್ಡುವಂತಹ ಒಂದು ಸಂದರ್ಭ. ಆದರೆ ಈ ಸವಾಲು ನಿಮಗೆ ಸೋಲು ತರುವುದಿಲ್ಲ, ಬದಲಿಗೆ ಹಿಂದೆ ಎಂದಿಗಿಂತಲೂ ದೊಡ್ಡ ಮಟ್ಟದ ಯಶಸ್ಸನ್ನ ತಂದುಕೊಡುತ್ತದೆ. ನೀವು ಸದಾ ನಂಬುವ ಸತ್ಯ, ಜ್ಞಾನ ಮತ್ತು ನ್ಯಾಯದ ಹಾದಿಯು ನಿಮ್ಮನ್ನ ಯಾವ ರೀತಿ ಮಹಾ ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಎಂಬುದನ್ನು ನೋಡಲು ಇಡೀ ಜಗತ್ತೇ ಕಾಯುತ್ತಿದೆ. ಆದರೆ ಕೆಲವು ಅನಿರೀಕ್ಷಿತ ಗ್ರಹಗಳ ಸಂಚಾರವು ನಿಮ್ಮ ದಾರಿಯಲ್ಲಿ ಕತ್ತಲನ್ನ ಸೃಷ್ಟಿಸುವ ಅಪಾಯ ಕೂಡ ಇದೆ. ಎಚ್ಚರವಾಗಿರಿ. ಈ ಭವಿಷ್ಯವನ್ನ ಸಂಪೂರ್ಣವಾಗಿ ತಿಳಿದುಕೊಂಡರೆ ನಿಮ್ಮ ಜೀವನದಲ್ಲಿ ಅದೃಷ್ಟದ ಬಾಗಿಲನ್ನ ತೆರೆದುಕೊಳ್ಳುವಂತಹ ಕ್ಷಣವನ್ನ ನೀವು ಕಳೆದುಕೊಳ್ಳದೆ ಇರೋಕೆ ಸಾಧ್ಯವಾಗುವುದಿಲ್ಲ. ನಿಮ್ಮ ವಿವೇಚನೆಯು ಅತಿ ಹೆಚ್ಚಿನ ಪ್ರಗತಿಯನ್ನ ನೀಡುತ್ತದೆ. ಆದರೆ ಇಲ್ಲಿ ಜಾರಿ ಬೀಳಬಹುದು ಎಂಬ ಕಠಿಣ ಸತ್ಯವನ್ನ ಕೂಡ ಅರಿತುಕೊಳ್ಳುವುದು ಈ ಒಂದು ಸಮಯದ ಯಶಸ್ಸಿಗೆ ಅನಿವಾರ್ಯ. ಇದು ನಿಮ್ಮ ಯಶಸ್ಸಿನ ಮಂತ್ರವನ್ನ ತಿಳಿಸುವ ಗುರಾಣಿಯಾಗಿದೆ. ಹಾಗಾಗಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಯುವವರೆಗೂ ಕೂಡ ಗಮನವನ್ನ ಬೇರೆ ಕಡೆಗೆ ಕೊಡಬೇಡಿ. ಧನ ಈ ರಾಶಿಯೇ ಒಂದು ಧೈರ್ಯದ ಮತ್ತು ಆತ್ಮವಿಶ್ವಾಸದ ಪ್ರತೀಕ. ನಿಮ್ಮ ವಿಶೇಷವಾಗಿ ರಾಶಿ ಚಿಹ್ನೆಯು ಅರ್ಧ ಮನುಷ್ಯ, ಅರ್ಧ ಕುದುರೆ. ಇದು ದೈವಿಕ ಜ್ಞಾನ ಮತ್ತು ನೆಲದ ವಾಸ್ತವಗಳ ನಡುವಿನ ಸಮತೋಲನವನ್ನ ಪ್ರತಿನಿಧಿಸುತ್ತದೆ. ನಿಮ್ಮದು ಅತ್ಯಂತ ವಿಶ್ವಾಸಾರ್ಹ, ಪ್ರಾಮಾಣಿಕ ಮತ್ತು ಧಾರ್ಮಿಕವಾದ ರಾಶಿ. ಎದುರಿಗೆ ಬರುವ ಸವಾಲನ್ನ ನಗು ನಗುತ್ತಾ ಸ್ವೀಕರಿಸುವ ನಾಯಕತ್ವದ ಗುಣ ನಿಮ್ಮದಾಗಿರುತ್ತೆ. ನಿಮ್ಮ ರಾಶಿಯ ಅಧಿಪತಿ ಗುರುವಿನ ಬಲ ಮತ್ತು ದ್ವಾದಶದ ಶನಿ ಹಾಗೂ ವೃತ್ತಿಯಲ್ಲಿ ರಾಹುವಿನ ಪ್ರಭಾವ ಒಂದು ನಿರ್ದಿಷ್ಟ ಸಂಘರ್ಷವನ್ನ ಸೃಷ್ಟಿಸುತ್ತದೆ. ಈ ಸಂಘರ್ಷದಿಂದ ನೀವು ಹೇಗೆ ಹೊರಬರುತ್ತೀರಾ, ಅಂತಿಮವಾಗಿ ನಿಮ್ಮ ಯಶಸ್ಸು ಯಾವ ದಿಕ್ಕಿನಲ್ಲಿ ಸಾಗುತ್ತದೆ ಎಂಬುದನ್ನು ವಿವರವಾಗಿ ನೋಡೋಣ. ನಿಮ್ಮ ವಿಶ್ವಾಸವನ್ನ ಗಟ್ಟಿಗೊಳಿಸಲು ಸಿದ್ಧರಾಗಿರಿ. ವೃತ್ತಿ ಕ್ಷೇತ್ರದ ವಿಶ್ವಾಸ ಮತ್ತು ಆರ್ಥಿಕ ನಿರ್ಧಾರಗಳು. ಆತ್ಮೀಯ ಧನುರಾಶಿಯವರೇ ಆತ್ಮೀಯ ಧನುರಾಶಿಯವರೇ ನಿಮ್ಮ ವೃತ್ತಿ ಬದುಕಿನ ಪುಟವನ್ನ ತೆರೆಯೋಣ. ಈ ಸಮಯ ನೀವು ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಒಂದು ಹೊಸ ನೀತಿಯನ್ನ ಜಾರಿಗೆ ತರಬಹುದು. ವೃತ್ತಿಯ ಮನೆ ಅಂದರೆ ಹತ್ತನೇ ಮನೆಯ ಮೇಲೆ ರಾಹುವಿನ ಪ್ರಭಾವವು ವರ್ಷದ ಆರಂಭದಲ್ಲಿ ನಿಮಗೆ ವಿದೇಶದಿಂದ ಅಥವಾ ದೂರದ ಸ್ಥಳಗಳಿಂದ ಕೆಲಸದ ಅವಕಾಶಗಳನ್ನು ತರುತ್ತದೆ. ಜನವರಿ ತಿಂಗಳು ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ದಿನಗಳ ನಂತರ ನಿಮ್ಮ ಗೌರವ ಮತ್ತು ವಿಶೇಷವಾಗಿ ಅಧಿಕಾರ ಹೆಚ್ಚಾಗಬಹುದು. ಆದರೆ ಈ ಅಧಿಕಾರದಿಂದಾಗಿ ಕೆಲವರು ನಿಮಗೆ ವಿರುದ್ಧವಾಗಿ ಕಾರ್ಯನಿರ್ವಹಿಸ್ತಾರೆ. ಈ ಸಮಯ ನೀವು ಕೆಲಸದ ವಿಚಾರದಲ್ಲಿ ಪ್ರಮುಖವಾದ ಒಂದು ಪ್ರವಾಸವನ್ನ ಕೈಗೊಳ್ಳುವ ಸಾಧ್ಯತೆ ಇರೋದ್ರಿಂದ ವ್ಯಾಪಾರಸ್ಥರಿಗೆ ನಿಮ್ಮ ಸೇವೆಗಳು ಮತ್ತು ಉನ್ನತವಾದ ಅಂತಾರಾಷ್ಟ್ರೀಯ ಮಾರುಕಟ್ಟೆ ವಿಸ್ತರಿಸಲು ಇದು ಸೂಕ್ತವಾದ ಅತ್ಯುತ್ತಮ ಸಮಯ.
ನಿಮ್ಮ ವ್ಯವಹಾರದ ವಿಸ್ತರಣೆಗೆ ಸಂಬಂಧಪಟ್ಟಂತೆ ರಿಸ್ಕ್ ತೆಗೆದುಕೊಳ್ಳುವ ನಿಮ್ಮ ಸಾಮರ್ಥ್ಯ ಈ ಸಮಯ ಕೈ ಹಿಡಿಯುತ್ತದೆ. ನೌಕರಿಯಲ್ಲಿರುವಂಥವರಿಗೆ ಈ ಸಂದರ್ಭದಲ್ಲಿ ನೌಕರಿಯಲ್ಲಿರ್ತಕ್ಕಂಥ ಜನರಿಗೆ ಈ ಸಂದರ್ಭದಲ್ಲಿ ಸಂಬಳ ಹೆಚ್ಚಳ ಅಥವಾ ದೊಡ್ಡ ಪ್ರಮೋಷನ್ ಸಿಗುವ ಸಾಧ್ಯತೆ ಇದೆ. ಯಶಸ್ಸು ಖಚಿತ, ಆದರೆ ಕಠಿಣ ನಿಯಮಗಳನ್ನು ಜಾರಿಗೆ ತರುವಾಗ ಸ್ವಲ್ಪ ಮೃದುತ್ವವನ್ನು ಕಾಯ್ಕೊಳ್ಬೇಕು. ಕ ಹಣಕಾಸಿನ ವಿಚಾರದಲ್ಲಿ ಈ ಸಂದರ್ಭದಲ್ಲಿ ನಿಮಗೆ ಜ್ಞಾನ ಮತ್ತು ವಿವೇಚನೆಯ ಮೂಲಕ ಲಾಭ ಬರುತ್ತದೆ. ನಿಮ್ಮ ರಾಶಿಯ ಅಧಿಪತಿ ಗುರುವಿನ ಪ್ರಭಾವದಿಂದ ನಿಮ್ಮ ಹಣವನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸ್ತೀರಾ. ಆದಾಗ್ಯೂ ಕೂಡ ದ್ವಾದಶ ಶನಿಯು ನಿಮ್ಮ ಖರ್ಚುಗಳನ್ನು ನಿಯಂತ್ರಣ ತಪ್ಪದಂತೆ ನೋಡಿಕೊಳ್ಳಲು ಎಚ್ಚರಿಕೆಯನ್ನು ನೀಡ್ತಾ ಇರ್ತಾರೆ. ಅನಗತ್ಯವಾದ ಸಾಲ ಮಾಡುವುದರಿಂದ ದೂರ ಇರಬೇಕು. ಧಾರ್ಮಿಕ ಚಟುವಟಿಕೆಗಳು, ದಾನ ಧರ್ಮ ಅಥವಾ ವೈದ್ಯಕೀಯ ಖರ್ಚುಗಳಿಗಾಗಿ ಹಣ ವ್ಯಯವಾಗಬಹುದು. ಈ ಸಮಯ ನೀವು ಸ್ಥಿರಾಸ್ತಿ ಅಥವಾ ದೀರ್ಘಾವಧಿಯ ಬಾಂಡ್ಗಳಲ್ಲಿ ಹೂಡಿಕೆ ಮಾಡಿದರೆ ಅತ್ಯುತ್ತಮ ಲಾಭ ಪಡೆಯಬಹುದು. ನಿಮ್ಮ ಸ್ವಂತ ಸಂಪಾದನೆ ಮತ್ತು ಬುದ್ಧಿವಂತ ಹೂಡಿಕೆ ನಿಮಗೆ ಸಂಪತ್ತಿನ ಸ್ಥಿರತೆಯನ್ನು ನೀಡುತ್ತದೆ. ಇನ್ನೊಬ್ಬರ ಮಾತಿಗೆ ಕಿವಿಗೊಟ್ಟು ದೊಡ್ಡ ರಿಸ್ಕ್ ತೆಗೆದುಕೊಳ್ಬೇಡಿ. ಗಮನಿಸಿ ಮಹತ್ವದ ವಿಭಾಗ. ನನ್ನ ಆತ್ಮೀಯ ಧನುರಾಶಿಯವರೇ, ಜ್ಞಾನವಂತ ಬಂಧುಗಳೇ, ನಿಮ್ಮ ಬದುಕಿನ ಮುಂದಿನ ಹಂತದ ಮಹತ್ವದ ರಹಸ್ಯಗಳನ್ನು ಈ ಸಮಯದಲ್ಲಿ ತೆರೆದಿಡುತ್ತಿದ್ದೇವೆ. ಈ ಸಮಯ ನೀವು ಇಷ್ಟಪಟ್ಟಂತಹ ಒಂದು ದೈವಿಕವಾದ ಅನುಗ್ರಹ ನಿಮ್ಮ ಕೈ ಹಿಡಿಯುವಂತಹ ವಿಶೇಷವಾದ ಸಂದರ್ಭವಾಗಿದೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರವೂ ಕೂಡ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ನಿಮ್ಮ ಬದುಕಿನ ಮುಂದಿನ ಹಂತದ ಮಹತ್ವವಾದ ರಹಸ್ಯಗಳನ್ನು ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ನೀವು ಈ ಸಂಪೂರ್ಣವಾದ ಜ್ಯೋತಿಷ್ಯ ಮಾರ್ಗದರ್ಶನದಿಂದ ಪ್ರಯೋಜನ ಪಡೆದುಕೊಳ್ತೀರಾ. ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಯಾವಾಗಲೂ ಕೂಡ ಒಳಿತಾಗುತ್ತದೆ. ನೀವು ಪಟ್ಟಂತಹ ಕಷ್ಟ ಕಣ್ಣೀರೆಲ್ಲ ದೂರವಾಗುವ ಸಮಯ ಇದಾಗಿದೆ. ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ತಲುಪಬೇಕಾದಂತಹ ದಾರಿಯನ್ನ ಸುಲಭವಾಗಿ ತಲುಪಲು ಇದು ನಿಮಗೆ ಸಹಾಯವನ್ನ ಮಾಡುತ್ತೆ. ಈ ಸಂದರ್ಭ ಈ ರಾಶಿಯವರಿಗೆ ಮತ್ತಷ್ಟು ಶಕ್ತಿಯನ್ನ ನೀಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರೀತಿ ಜೀವನದಲ್ಲಿ ನಿಮ್ಮ ಸತ್ಯದ ಪರೀಕ್ಷೆ, ಪ್ರೇಮದಲ್ಲಿ ಹೊಸ ಮೈಲಿಗಲ್ಲು. ಧನಸ್ಸು ರಾಶಿಯವರು ಎಷ್ಟೇ ಜ್ಞಾನಿಗಳಾದರೂ ಸಂಬಂಧದಲ್ಲಿ ಪ್ರಾಮಾಣಿಕತೆಯನ್ನ ನಿರೀಕ್ಷೆ ಮಾಡ್ತಾರೆ. ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ಸಂಬಂಧದ ಬಗ್ಗೆ ನೋಡೋದಾದ್ರೆ ಇಲ್ಲಿ ಪ್ರಾಮಾಣಿಕತೆ ನಿಮ್ಮ ಅಸ್ತ್ರ. ಪ್ರೀತಿ ಮತ್ತು ವಿವಾಹದ ಮನೆಯಾದ ಏಳನೇ ಮನೆಯ ಮೇಲೆ ಗ್ರಹಗಳ ಶುಭ ದೃಷ್ಟಿ ಇರೋದ್ರಿಂದ ವಿವಾಹಿತ ಧನಸ್ಸು ರಾಶಿಯವರಿಗೆ ಈ ಸಮಯ ಪರಸ್ಪರ ಗೌರವ ಮತ್ತು ಪ್ರೀತಿ ಹೆಚ್ಚಾಗುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಆಧ್ಯಾತ್ಮಿಕ ಸ್ಥಳಗಳಿಗೆ ಪ್ರಯಾಣ ಮಾಡುವಂತಹ ಯೋಗವಿದೆ. ನಿಮ್ಮ ಪ್ರಯಾಣದ ಆಸಕ್ತಿಯನ್ನ ನಿಮ್ಮ ಸಂಗಾತಿಯು ಕೂಡ ಬೆಂಬಲಿಸುತ್ತಾರೆ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ವಿಶೇಷವಾಗಿ ಗೊಂದಲಗಳನ್ನ ನಿವಾರಣೆ ಮಾಡಿಕೊಳ್ತೀರಾ. ಈ ಸಮಯ ಅತ್ಯುತ್ತಮವಾಗಿರೋದ್ರಿಂದ ಅದೃಷ್ಟವಂತರಾಗಿ ಜೀವನವನ್ನ ನಡೆಸ್ತೀರಾ. ನಿಮ್ಮ ಸಂಬಂಧವು ಮತ್ತಷ್ಟು ಗಟ್ಟಿಯಾಗಿ ಹೊಸ ಭರವಸೆಯನ್ನ ಮೂಡಿಸುತ್ತದೆ. ಇನ್ನು ಪ್ರೀತಿಸುತ್ತಿರುವಂಥವರಿಗೆ ಈ ಸಮಯದಲ್ಲಿ ನಿಮ್ಮ ಪ್ರೀತಿಯ ಬಂಧನವು ಮತ್ತೊಂದು ಹಂತಕ್ಕೆ ತಲುಪುತ್ತದೆ. ವಿವಾಹಕ್ಕೆ ಸರಿಯಾದ ಸಮಯ. ನಿಮ್ಮ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥ ಗೊಂದಲಗಳು ದೂರವಾಗಿ ಸ್ಪಷ್ಟತೆ ಮೂಡುತ್ತದೆ. ಅವಿವಾಹಿತರಿಗೆ ಹೊಸ ಮತ್ತು ಜ್ಞಾನವಂತ ಸಂಗಾತಿ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬ ಸದಸ್ಯರು ನಿಮ್ಮ ನಿರ್ಧಾರಗಳನ್ನು ಸಂತೋಷದಿಂದ ಒಪ್ಪಿಕೊಳ್ತಾರೆ. ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದು ಅಗತ್ಯ. ಶಿಕ್ಷಣ, ಆರೋಗ್ಯ ಮತ್ತು ಅದೃಷ್ಟದ ಗಮ್ಯಸ್ಥಾನ ಮುಂದುವರಿಸೋಣ. ಈ ಸಮಯದಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ಮತ್ತು ಆರೋಗ್ಯದ ರಹಸ್ಯಗಳು ಇಲ್ಲಿದೆ. ನಿಮ್ಮ ಅದೃಷ್ಟದ ಮನೆ ಅಂದರೆ ಒಂಬತ್ತನೇ ಮನೆಯ ಮೇಲೆ ಈ ಸಮಯ ಗುರುಗ್ರಹದ ಪೂರ್ಣ ಅನುಗ್ರಹ ಇರುತ್ತದೆ. ಇದರರ್ಥ ನಿಮ್ಮ ಯಾತ್ರೆಗಳು ಮತ್ತು ಜ್ಞಾನ ಸಂಪಾದನೆ ಮುಖ್ಯವಾಗಿರುತ್ತವೆ. ನೀವು ಕೈ ಹಾಕುವಂತಹ ಹೆಚ್ಚಿನ ಕೆಲಸಗಳಲ್ಲಿ ನಿಮ್ಮ ನಂಬಿಕೆ ಮತ್ತು ಧೈರ್ಯ ನಿಮ್ಮ ಕೈ ಹಿಡಿಯುತ್ತದೆ. ವಿಶೇಷವಾಗಿ ವಿದೇಶ ಪ್ರಯಾಣ, ಉನ್ನತ ಶಿಕ್ಷಣ ಅಥವಾ ಆಧ್ಯಾತ್ಮಿಕ ವಿಚಾರದಲ್ಲಿ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಗುರುವಿನ ಸ್ಥಾನದಲ್ಲಿರುವಂಥವರು ನಿಮಗೆ ದೊಡ್ಡ ಸಹಾಯವನ್ನು ಮತ್ತು ಮಾರ್ಗದರ್ಶನವನ್ನು ನೀಡ್ತಾರೆ. ಈ ಸಮಯದಲ್ಲಿ ಧನಸ್ಸು ರಾಶಿಯವರೇ ಸದಾ ಧರ್ಮದ ಹಾದಿಯಲ್ಲಿ ನಡೆಯೋದು ನಿಮ್ಮ ಅದೃಷ್ಟವನ್ನ ಮತ್ತಷ್ಟು ಹೆಚ್ಚಿಸುತ್ತದೆ. ವಿದ್ಯಾರ್ಥಿಗಳಿಗೆ ಈ ಒಂದು ಸಂದರ್ಭದಲ್ಲಿ ಅತ್ಯುತ್ತಮವಾದ ಫಲಿತಾಂಶ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವಂಥವರಿಗೆ ಉಜ್ವಲವಾದ ಭವಿಷ್ಯ ಕಾದಿದೆ. ಗುರುಗ್ರಹದ ಶುಭ ದೃಷ್ಟಿಯು ನಿಮಗೆ ಅಧ್ಯಯನದಲ್ಲಿ ಹೆಚ್ಚಿನ ಏಕಾಗ್ರತೆ ಮತ್ತು ಯಶಸ್ಸನ್ನು ನೀಡುತ್ತೆ. ಉನ್ನತ ಶಿಕ್ಷಣ ಬಯಸೋರಿಗೆ ವಿದೇಶದಲ್ಲಿ ಅಧ್ಯಯನ ಮಾಡುವ ಕನಸು ನನಸಾಗುತ್ತದೆ. ನೀವು ಮಾಡುವ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಖಂಡಿತವಾಗಿ ಸಿಗಲಿದೆ. ಕಾನೂನು, ತತ್ವಶಾಸ್ತ್ರ ಮತ್ತು ಇತಿಹಾಸದ ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ ಕಂಡುಬರುತ್ತೆ. ನಿಮ್ಮ ಆರೋಗ್ಯದ ಮನೆಯ ಮೇಲೆ ರಾಹು ಕೇತುವಿನ ಪ್ರಭಾವ ಇರೋದ್ರಿಂದ ಈ ಸಮಯ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು. ದ್ವಾದಶದ ಶನಿಯಿಂದಾಗಿ ಪ್ರಯಾಣದಿಂದ ಆಯಾಸ ಹೆಚ್ಚಬಹುದು. ಮಂಡಿ ನೋವು, ಕೀಲು ನೋವು ಅಥವಾ ಅಜೀರ್ಣದ ಸಣ್ಣ ಪುಟ್ಟ ಸಮಸ್ಯೆ ಎದುರಾಗಬಹುದು. ನಿಯಮಿತ ಯೋಗ, ಧ್ಯಾನ ಮತ್ತು ಉತ್ತಮ ನಿದ್ರೆಯ ಅಭ್ಯಾಸವನ್ನು ಅನುಸರಿಸೋದು ಅನಿವಾರ್ಯವಾಗಿರುತ್ತೆ. ಸಣ್ಣ ಸಮಸ್ಯೆಗಳನ್ನು ಕೂಡ ನಿರ್ಲಕ್ಷಿಸಬೇಡಿ. ಅತಿಯಾದ ಆತ್ಮವಿಶ್ವಾಸದಿಂದ ವಾಹನ ಚಲಾಯಿಸಬೇಡಿ. ಧನುರಾಶಿಯವರು ಅದೃಷ್ಟದ ಅಂಶಗಳನ್ನು ಪಡೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ಇವರಿಗೆ ಶುಭ ಸಂಖ್ಯೆ, ಬಣ್ಣ ಇತ್ಯಾದಿಗಳನ್ನು ತಿಳಿದುಕೊಂಡಾದರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ನಿಮ್ಮ ಅದೃಷ್ಟದ ಅಂಶಗಳನ್ನು ತಿಳಿದುಕೊಳ್ಳಿ. ಶುಭ ಸಂಖ್ಯೆಗಳು ಮೂರು ಮತ್ತು ಒಂಬತ್ತು. ಇವು ನಿಮ್ಮ ಬುದ್ಧಿ ಮತ್ತು ಅದೃಷ್ಟವನ್ನು ಹೆಚ್ಚಿಸುತ್ತದೆ. ಶುಭ ಬಣ್ಣಗಳು ಹಳದಿ, ಚಿನ್ನದ ಹಳದಿ ಬಣ್ಣ, ಕೇಸರಿ ಮತ್ತು ನೀಲಿ ಬಣ್ಣಗಳು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಶುಭ ದಿನಗಳು ಅಂದರೆ ಗುರುವಾರ ಮತ್ತು ಸೋಮವಾರ. ಯಾವುದೇ ಪ್ರಮುಖ ಕೆಲಸವನ್ನು ಆರಂಭಿಸುವ ಮೊದಲು ಈ ದಿನಗಳಲ್ಲಿ ಪ್ರಾರಂಭಿಸೋದ್ರಿಂದ ಕಾರ್ಯಸಿದ್ಧಿ ಹೆಚ್ಚಾಗುತ್ತೆ. ಶುಭ ದಿಕ್ಕು ಪೂರ್ವ ಮತ್ತು ಈಶಾನ್ಯ. ನಿಮ್ಮ ಜೀವನದಲ್ಲಿ ನಡೆಯುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅಂತಿಮವಾದ ಯಶಸ್ಸನ್ನು ಪಡೆದುಕೊಳ್ತೀರಾ. ಜ್ಞಾನದ ಹಾದಿ ಅಂತಿಮವಾಗಿ ಈ ಮಹತ್ವರವಾದ ಒಂದು ವಿಶೇಷವಾದ ಉನ್ನತಿಗೆ ಕೊಂಡೊಯ್ಯಲು ನೀವು ಮಾಡಬೇಕಾದ ಪರಿಹಾರವನ್ನು ತಿಳಿದುಕೊಳ್ತಾ ಹೋಗಿ. ಧನಸ್ಸು ರಾಶಿಯವರೇ, ನಿಮಗಿರುವಂತಹ ಪರಿಹಾರ ಸಲಹೆಗಳು: ಗುರುವಿನ ಆರಾಧನೆ. ನಿಮ್ಮ ರಾಶಿಯ ಅಧಿಪತಿ ಗುರುವಾಗಿರೋದ್ರಿಂದ ಪ್ರತಿ ಗುರುವಾರ ಉಪವಾಸ ಅಥವಾ ವಿಷ್ಣು ಸಹಸ್ರನಾಮ ಪಠನೆ ಮಾಡಿ. ಅರಿಶಿನ ಮಿಶ್ರಿತ ನೀರನ್ನು ಸೂರ್ಯನಿಗೆ ಅರ್ಪಿಸಿ. ಓಂ ಬೃಹಸ್ಪತಿಯೇ ನಮಃ ಎಂಬ ಮಂತ್ರವನ್ನು ನೀವು ದಿನಕ್ಕೆ ನೂರ ಎಂಟು ಬಾರಿ ಜಪಿಸಿ. ಇದರಿಂದ ಅಡೆತಡೆಗಳು ದೂರವಾಗುತ್ತೆ, ಶತ್ರುಗಳ ನಾಶವಾಗುತ್ತೆ. ಶನಿಯ ಪ್ರಭಾವಕ್ಕೆ ಪರಿಹಾರ ಅಂತ ಅಂದರೆ ದ್ವಾದಶ ಶನಿಯು ಖರ್ಚು ಮತ್ತು ಆಲಸ್ಯಕ್ಕೆ ಕಾರಣವಾಗಬಹುದು. ಪ್ರತಿ ಶನಿವಾರದಂದು ಬಡವರಿಗೆ ಅಥವಾ ವೃದ್ಧಾಶ್ರಮಗಳಿಗೆ ಎಳ್ಳೆಣ್ಣೆಯನ್ನು ದಾನ ಮಾಡಿ. ಇದರಿಂದ ಶನಿಯ ಪ್ರತಿಕೂಲ ಪ್ರಭಾವ ಕಡಿಮೆಯಾಗುತ್ತದೆ. ನಿಮ್ಮ ಅದೃಷ್ಟವನ್ನು ಮತ್ತಷ್ಟು ಹೆಚ್ಚಿಸಲು ಉತ್ತಮ ಗುಣಮಟ್ಟದ ಪುಷ್ಯರಾಗ ರತ್ನವನ್ನು ಚಿನ್ನದ ಉಗುರು ಉಂಗುರದಲ್ಲಿ ಅಥವಾ ಗುರುವಾರದಂದು ಧರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ಈ ಸಂದರ್ಭ ಈ ರಾಶಿ ಚಕ್ರದವರು ಎಲ್ಲ ರೀತಿಯ ಒಂದು ಶಕ್ತಿ ಸಾಮರ್ಥ್ಯ ಜೀವನದಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಲಾಭವನ್ನು ಕಂಡುಕೊಳ್ತಾರೆ. ಜನವರಿ ಏಳರಿಂದ ಹನ್ನೆರಡನೇ ತಾರೀಕಿನವರೆಗೂ ಕೂಡ ನಿಮಗೆ ಅದ್ಭುತವಾದ ಒಂದು ಅದೃಷ್ಟದ ಸಮಯ. ನಿಮ್ಮ ರಾಶಿಯ ಮೂಲ ಶಕ್ತಿ ಎಂದರೆ ನಿಮ್ಮ ಸ್ವಂತ ಸತ್ಯ ಮತ್ತು ಪ್ರಾಮಾಣಿಕತೆ. ಯಾವುದೇ ಕಾರಣಕ್ಕೂ ಸುಳ್ಳಿನ ದಾರಿಯನ್ನು ಹಿಡಿಯಬೇಡಿ. ನಿಮ್ಮ ಜ್ಞಾನವನ್ನು ಹತ್ತು ಜನರಿಗೆ ಹಂಚೋದ್ರಿಂದ ನಿಮ್ಮ ಯಶಸ್ಸು ಮತ್ತಷ್ಟು ಹೆಚ್ಚುತ್ತದೆ. ಈ ವರ್ಷ ನಿಮಗೆ ಹೆಚ್ಚು ಹೆಚ್ಚು ಪ್ರಯಾಣ ಮತ್ತು ಕಲಿಕೆಯಲ್ಲಿ ತೊಡಗಿಸಿಕೊಳ್ಳೋದು ನಿಮ್ಮ ಅದೃಷ್ಟಕ್ಕೆ ಕಾರಣವಾಗುತ್ತದೆ. ಆತ್ಮೀಯ ಧನುರಾಶಿಯ ಬಂಧುಗಳೇ, ಈ ಸಮಯ ನಿಮ್ಮ ವಿಶ್ವಾಸ, ಜ್ಞಾನ ಮತ್ತು ಸತ್ಯಸಂಧತೆಯನ್ನು ಲೋಕಕ್ಕೆ ತೋರಿಸುವಂತಹ ಸಮಯ. ನಿಮ್ಮ ಸುತ್ತ ನಡೆಯುವಂತಹ ಘಟನೆಗಳನ್ನು ಸರಿಯಾಗಿ ವಿಶ್ಲೇಷಿಸಿ ಧೈರ್ಯದಿಂದ ಮುನ್ನಡೆಯಿರಿ. ನಿಮ್ಮ ಆಂತರಿಕ ಶಕ್ತಿಯ ಮೇಲೆ ನಂಬಿಕೆ ಇಡಿ. ಈ ಸಮಯ ನಿಮ್ಮ ಜೀವನದಲ್ಲಿ ಒಂದು ಬೆಳಕಿನ ಅಧ್ಯಾಯವನ್ನು ಪ್ರಾರಂಭಿಸುತ್ತೆ. ಭವಿಷ್ಯ ನಿಮಗೆ ಒಂದು ದಿಕ್ಸೂಚಿಯಾಗಿದೆ. ಇದು ನಿಮ್ಮ ಜೀವನದ ಬದುಕಿನ ತಿರುವುಗಳನ್ನು ಎದುರಿಸಲು ಸಹಾಯ ಮಾಡುತ್ತವೆ ಎಂದು ನಾನು ಭಾವಿಸ್ತಾ ಇದ್ದೀನಿ. ಇದೇ ರೀತಿಯ ನಿಖರವಾದ ಮತ್ತು ಶುದ್ಧವಾದ ಒಂದು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಾದರೆ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಶೇಷವಾದ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ನಿಮ್ಮ ಸಕಾರಾತ್ಮಕವಾದ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂಥ ಪ್ರತಿಯೊಂದು ಕೆಲಸವನ್ನು ಮುಂದುವರಿಸಿ. ನಿಮ್ಮ ಈ ಸಮಯ ಸುಖ ಮತ್ತು ಸಮೃದ್ಧಿ ಮತ್ತು ನೆಮ್ಮದಿಯಿಂದ ಕೂಡಿ ಕೂಡಿರುತ್ತದೆ. ಈ ಒಂದು ಸಮಯ ನಿಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ ಮತ್ತು ನೆಮ್ಮದಿಯಿಂದ ಕೂಡಿರಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.